ಲಗ್ನ ಆಗ್ತೀಯ?
ಆಗ.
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 ಬ್ಯಾಡ ಅಂದಿಲ್ಲ.
ಹಾ.
ಒಂದ್ ವೇಳೆ ಸುಮ್ಮ ಸಣ್ಣದ ವಿಚಾರ ಮಾಡೋಣ್ರಿ.
ಮಾಡ್ರಲ್ಲ.
10 ಲಗ್ನ ಆಗ.
ಹಾ.
ಜೋರ್ ಕರ್ತ.
ಹಾ.
10 ಮಂದಿ ಎಲ್ಲ ಕೂಡಿ ಒಮ್ಮೆ ದಗದಕ್ಕೆ ಬಂದ್ರಂದ್ರ ಏನ್ ಮಾಡ್ತೀಯತ್ತ?
ನಿಂತು ಹೊಯ್ಕೊಳ್ಳೋದು.
ಎತ್ತು ಹೊಯ್ಕೊಳವ್ರಿ.
ಕಣದಾಳ ಕಡೆ ನಿಂತು ಹೊಯ್ಕೋಬೇಕತಿ.
ಹಾ ರೀ.
ಹ್ಯಾಂಗ್ ಮಾಡೋದೇನ?
ಪಾವ್ ಕಿಲೋ ಏನಿ ಸಾಲಂಗಿಲ್ಲ ನಿನ್ನ ಊರಿಗೆ ಹೊಯ್ಕೊಲಕ್ ಹೋಗಲಕ್ಕ ಕಡೆ.
10 ಮಂದಿ ಯಾಕ್ರಿ, ಒಬ್ರ ನಿತ್ರ ಅಂದ್ರ ಓಡಿ ಹೋಗ್ತಾ ನೀವು.
ಹಾ.
ಸುಮ್ ಮಾತು ಹೇಳಿ.
ಹಾ ಹಾ.
ಹೆಂಗ?
ಹಾ.
ಸಾವಿರಾರು ಕುರಿಯಾಗ ಒಂದು ಟಗರ ಬಿಟ್ಟಂಗ ಆಗ್ತದ ನಿನ್ನ ಜನ್ಮ.
ಹಾ ಹಾ.
ದಗದ ಬ್ಯಾಡ.
ಎಷ್ಟು ಮಂದಿನ ಆದ್ರೆ ಏನ್ ಹೆಣ್ಮಕ್ಳನ್ನ ಆಗ್ಬೇಕಲ್ಲ.
ಏನ್ ಇವ್ರ ಅಪ್ಪನಾಗವದನು ಇವ?
ಇಲ್ಲ ಇಲ್ಲ.
10 ಮಂದಿನ್ರಿ ಆಗು, 100 ಮಂದಿನ್ರಿ ಆಗ.
ಮೊದಲಿದ್ದಕಿನ ಹೆಣ್ಮಗಳ ಹಿಂದೆಗಡೆ
ಮೊದಲು ಇದ್ದಕಿನೂ ಹೆಣ್ಣ, ಹಿಂದಾಗಡೆ ಆಗೋದು ಹೆಣ್ಣ, ಮತ್ತಾಗೋದು ಹೆಣ್ಣ.
ಎಲ್ಲಾರನು ಹೆಣ್ಮಕ್ಳನ್ನ ಆಗ್ಬೇಕು. ಹಾ.
ಮತ್ತ ರಾತ್ರಿ ಬಾರಾದಾಗ ತಿರುಗಾಡಿ ಬರ್ತಾನತ್ತಿವ.
ಹಾ. ಯಾಕ ಅನ್ಕತಕ ಎಲ್ಲಿ ತುಡಿಗೆ ಹೋಗ್ಕಾನತ್ತನ?
ಅಂದ್ರ ನಾ ಗಡಸ ಗಡಸ ಮಗ ಅದಾನಿ, ರಾತ್ರಿ ಭಾರತನ ತಿರುಗುತ್ತಾನ ತಾನ್ರಿ ಅವ.
ತಿರುಗಲ.
ರಾತ್ರಿ ಬಾರಾದಾಗ ಹೋಗಿ ಎಲ್ಲಿ ಬೇಕಾದಲ್ಲಿ ನಾ ತಿರುಗಾಡಿ ಬರ್ತಾನೆ, ಏನು ಬೇಕಾದ ಮಾಡಿ ಬರ್ತಾನೆ.
ಹಾ. ಬರ್ತಾನ. ಹಾ.
ನನಗ ಪರ್ಮಿಷನ್ ಐತಿ, ಕರೆ ನಿನಗ ಪರ್ಮಿಷನ್ ಇಲ್ಲ ಅಂತ ಹೇಳ್ತಾನವ.
ಹಾ. ಹಾ ಹಾ ಹಾ.
ರಾತ್ರಿ ಬೆಳ್ತಾನ ಬಾರತಕ್ಕ ಹೊರಗೆ ಏನೋ ಮಾಡ್ಲಕ್ ಹೋಗ್ತಾನಂದಿಲೆ, ಅಲ್ಲಿ ಒಂದು ಅವ್ವನ ಇರ್ತಾಳೋ ಏನು ಅಪ್ಪ ಇರ್ತಾನೋ ಮಾಡಿಸ್ಕೊಲಕ್ಕ.
ಹಾ.
ಅವ್ವನರ್ಲೆ.
ನೀ ಹೆಂಗ ದೊಡ್ಡವಾಗ್ತಿ?
ಅಲ್ಲಿ ಅವನೂ ಇಲ್ಲ, ಅಪ್ಪನೂ ಇಲ್ಲ.
ಹಾ,
ಹಾ ರೀ.
ಅವ ತಾಳ ಬಡಿತಾನ ನೋಡ್ಕಾಮ ಇರ್ತಾನ.
ತಾಳ ಬರ್ಸೋಗ್ರಿ, ಅವಾಗ ಹತ್ಕೊಂಡ್ ಬೀಳ್ತಾಳ ರಾತ್ರಿ ರೀ.
ಹಂಗೇನಿರಂಗಿಲ್ಲ ಲಕ್ಷ್ಮಣ.
ಹಾ.
ಹೇಸ್ಕ್ಯಾಗ ಕಲ್ಲು ಒಗದ ಮೈಗೆ ಸಿಡಿಸ್ಕೋಬಾರ್ದ.
ಬೇಡ.
ನೀ ಮಾತಾಡೋದಾಗ ಹಿಂಗಾಗ್ಲತ್ತೈತಿ.
ಹಾ.
ಆಧಾರ್ ಖಚ್ಚಿ ಬರ್ಲಾಕತ್ತಿಯಲ್ಲನ, ನಾವು ಬಿ ಆಧಾರ್ ಖಚ್ಚೆ ಹಚ್ಚರ್ ನಿರಾಕಾರಕ ಪದ.
ಹಾ. ಹೆಂಗ? ಅವ ನಿರಾಕಾರಕ ಹಚ್ಚಾನೀಗ.
ಶಕ್ತಿದಿಂದ ಸಂಬ ಹುಟ್ಟ್ಯಾನ.
ಹಾ.
ಇದು ನಮದ ಲೇಖಿ.
ಲೇಖಿ.
ನೀನು ಸಂಬಾನದಿಂದ ಸಂಬಾನ ಹುಟ್ಟ್ಯಾನ ನಂಗೆ ಹೇಳ.
ಹಾ. ಏ, ಎಷ್ಟೋ ಮಂದಿ ಹುಟ್ಟ್ಯಾರತ್ತ.
ಯಾರ್ಯಾರ
ಗಣಸರು, ಗಣಸರ್ಲಿಂದ ಗಣಸರು ಎಷ್ಟೋ ಮಂದಿ ಹುಟ್ಟ್ಯಾರತ್ತ ಹೇಳಿದವು.
ಹೇಳ್ದ?
ಎಲ್ಲಿ ಡುಬಲಾಗ ಒಬ್ಬ ಹುಟ್ಟಿದತ್ತ,
ಹಾ.
ಜಡಿಯಾಗ ಒಬ್ಬ ಹುಟ್ಟಿದತ್ರಿ.
ತಲೆಯಾಗ ಒಬ್ಬ, ಜಡ್ಯಾಗ ಒಬ್ಬ, ಮತ್ತ ಹೊಂಕಳದಾಗ ಒಬ್ಬ, ಕುಂಡಿ ಮೇಲೆ ಒಬ್ಬ, ಹೆಂಗ್ಯಾಂಗ ಏನೇನು ಎಲ್ಲೆಲ್ಲಿ ತಾ ಬಂದಾರತ್ತ.
ನಾವು ಭುಜದಾಗ ಪಾರ ಅದತ್ತ.
ಆದಿಯುಗ ಹಿಡದ ಆದಿಶಕ್ತಿ ಏ ಓದಿ ನೋಡವೇ ದಿನ ಗೊಟ್ಟ ವಾದ ವಿವಾದ ನಡೆಸಿದಿ.
ಅಡ ಮುಟ್ಟ.
ನಿನ್ನಂತ ಕಸನೊಳ ಹಾಡಂಗ ನೋಡೇನೆ ನೋಡೇನೆ ಗಟ್ಟ.
ನೋಡಿಲಿ ಗಟ್ಟ.
ಏ ಅನ್ನದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ ಏ ಕೊಳ್ಳಾಗ ಕಟ್ಟ್ಯಾರ ಏಳೆಂಟ ತಿಂದಿಯೋ.
ಕೆನ್ನಾದಿ ಏಟಾಗಿಯಾಗ ಗಾಗಿಯಾಗ
ಏ ಕೊಳ್ಳಾಗ ಕಟ್ಟ್ಯಾರೋ ಹಳಿ ಮ್ಯಾಟ
ಏಳು ಎಂಟ
ಬಡದಾರ ಏಟ
ಪರಮ
ಪರಮ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ
ಹುಟ್ಟಿ ಬಂದ
ಏ ಪಾರ್ವತಿ ಮಗನಾದೋ
ನೀಲಕಂಠ
ಪರಶಕ್ತಿ ರಚಸ್ಯಾಳ ದಿಕ್ಕಗಳ
ದಿಕ್ಕಗಳ
ಎಂಟ
ಕತ್ತಿ ಗೊತ್ತ ಇಲ್ಲದ ತೆಗಿಬ್ಯಾಡ ತೆಗಿಬ್ಯಾಡ ತಂಟ.
ತೆಗಿಬೇಡ ತಂಟ
ಏ ಹರದಿ ಹೃದಯದಿ ಹರ
ಜನಿಸಿದ ಕಾರೇ
ಏ ನಿನಗೇನ ಗೊತ್ತಾದ ಗರ್ವೇ ಕೇಳ ಕಿವಿ
ಗರ್ವೇಷ್ಟ
ಕಿವಿ ಕ್ವಾಟ
ಕ್ವಾಟ. ಏ ನಿನಗೇನ ಗೊತ್ತಾದ ಗರ್ವೇ ಕೇಳ ಕಿವಿ
ಗರ್ವೇಷ್ಟ
ಕಿವಿ ಕ್ವಾಟ
ಕ್ವಾಟ. ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಬಂದ. ಲಕ್ಷ್ಮೀ ಜಡಿ ನಾರಾಯಣ ಹುಟ್ಟಿ ಬಂದ.
ಎಂದ
ನಾರಾಯಣ ಹುಟ್ಟಿ
ನಾರಾಯಣ ಹುಟ್ಟಿ ಬಂದ.
ಲಕ್ಷ್ಮೀ ಜಡಿಯಿಂದ ನಾರಾಯಣ
ಹುಟ್ಟಿ ಬಂದ.
ಏ ಶಕ್ತಿ ಪುರಾಣ ಹಿಂಗ ಬರದೇಟ ಆಕೆದಿಂದ ಬ್ರಹ್ಮ ಅದು
ಪ್ರಕಟ
ಅಖಿಲ ಸಕಿಲ ಓದಿ ನೋಡ ಜಟ.
ಜಟಪಾಟ
ಏ ನಾರಿ ಮಣಿಯಿಂದ 1008
1008 ಬ್ರಹ್ಮಾಂಡ
ಏ ಗಿರವಾಣಿ ಗ್ರಂಥ ಹಿಂಗ ಕೇಳು ನೀ ಸ್ಪಷ್ಟ.
ಹೆಂಗ ಬರದೇಟ ಕೇಳು ನೀ ಪಟ್ಟ
ಏ ಗಿರವಾಣಿ ಗ್ರಂಥ ಹಿಂಗ ಕೇಳು ನೀ ಸ್ಪಷ್ಟ.
ಗ್ರಂಥ ಹೆಂಗ ಬರದೇಟ ಕೇಳು ನೀ ಪಟ್ಟ
ಬಲ ಬ್ರಹ್ಮ ಎಡ ವಿಷ್ಣು
ಬಿಟ್ಟು ಹುಟ್ಟ್ಯಾರ ತಾಯಿ ಬಗಲಾಗ ಬಗಲಾಗ ತಾಯಿ ಬಗಲಾಗ
ಕೂಡಿ ಉಂಡಾರ ಒಂದೇ ಆಗಲ.
ಕೊಂಡಾರ ಒಂದೇ ಆಗಲಾಗ
33 ಕೋಟಿ ದೇವತೆಯರೆಲ್ಲ ತಗಲ
ಎಲ್ಲ ತೊಗಲ್ಯಾರ ತಾಯಿ ತೊಗಲಾಗ ತೊಗಲಾಗ ತಾಯಿ ತೊಗಲಾಗ
ಅಂಗುಲಿ ಮುನಿ ಅಂಗುಷ್ಟ ಕೇಳ
ಕೇಳ ಹೋಗಲಾಗ ಗಿಯಾಗ, ಗಾಗಿಯಾಗ, ಗಿಯ.
ಮುಖ್ಯ ಮೂಲ ಸ್ತಂಭ ಹಿಂಗ
ಹಿಂಗ ಬರದ ಇಟ್ಟರ ಮೊಗಲಾಗ ಮೊಗಲಾಗ ಇಟ್ಟರ ಮೊಗಲಾಗ.
ಆಗಮ ನಿಗಮ ಭೋಗೋಲ ತ್ವಗ.
ಗಿಯಾಗ, ಗಾಗಿಯಾಗ, ಗಿಯ.
ಏನ್ ಹೇಳ್ತಾರ ನೋಡ್ರಿಪ್ಪ.
ಹಾ ಹಾ.
ಆದಿಯುಗ ಹಿಡಿದ ಆದಿಶಕ್ತಿ ಇದ್ದಕ್ಕೆ ಓದಿ ನೋಡವೇ ದಿನ ಗುಟ್ಟ ವಾದ ವಿವಾದ ನಡೆಸಿದೀವಿ ಅಡಮುಟ್ಟ ನಿನ್ನಂತ ಕಸ್ಮುಳ ಹಾಡಂಗ ನೋಡಿನಿ ಘಟ್ಟ.
ಮೊದಲು ಇದ್ದಕ್ಕೆ ಹಾ ಹಾ. ಅಡಮುಟ್ಟ. ಹಾ ಹಾ.
ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರೆ ಕೊಳ್ಳಾಗ ಕಟ್ಟ್ಯಾರ ಏಳೆಂಟ ಬಡದಾರ ಏಟ.
ಆಕೆ ಕಮ್ಮಿ ಅಂದ್ರ ಹಾ ಹಾ ಹಾ. ಹೌದೌದೌದು.
ಲಕ್ಷ್ಮಣ ಮಾತು ಎಲ್ಲಿಗಿಟ್ಟಾರ ಕೇಳಿದನ.
ಯಾವ ಕವಿಗಳ?
ಪರಮ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬಂದ.
ಹೌದು.
ಪಾರ್ವತಿ ಮಗ ಅದ ನೀಲಕಂಠ.
ನೀಲಕಂಠ.
ಪರಶಕ್ತಿ ರಚಸ್ಯಾಳ ದಿಕ್ಕಗಳ ಎಂಟ.
ಹಾ ಹಾ.
ಕತ್ತಿ ಗೊತ್ತ ಇಲ್ಲದ ತೆಗಿ ಬ್ಯಾಡ ತಂಟ.
ಹೌದಲ್ಲ.
ಹರದಿ ಹೃದಯದಿ ಹರಾಜ್ ಜನಿಸಿದ್ದ ಖರೆ.
ಆಕೆ ಹುಟ್ಟಿಲ್ಲ ಹುಟ್ಟಿದ ಖರೆ.
ಅಕ್ಕಿ ಹೊಟ್ಟಿದ ಹುಟ್ಟಿದ ಖರೆ.
ಹಾ ಹಾ.
ಅವನ್ ಮಾತು ಹೇಳೇನ್ರಿ.
ಮತ್ತೇನ್ ಹೇಳ್ತಾನ?
ಸೀರೆ ಉಟ್ಟಾರತ್ರಿ ಎದ್ರ ಸಂಬಂಧ?
ಹಾ.
ಅಯ್ಯೋ ನಿಮ್ಮನ್ನ ಉಳಿಸ್ಲಾಕ ನಾವು ಸೀರೆ ಉಟ್ಟದಿ ಒತ್ತಾರವ್ರ.
ಏ ನಾವು ಸಾಯ್ಲಿ ನಮ್ಮನ್ಯಾಗ ಕುಡಿಸ್ತೀರಿ, ನೀವು ಉಡ್ಬ್ಯಾಡ್ರಿ.
ನಮಗೇನಕ್ ಆಗೋತಕ್ರ ಇವ್ರು ಸೀರೆ ಉಡಬಾರ್ದ್ರಲ್ಲೇ.
ಇಲ್ಲ.
ಹಾ.
ವಾದ ಏನ್ ಮಾಡ್ಲಕತ್ತೀದಿ?
ಗಂಡ ಹೆಚ್ಚ.
ಗಂಡ ಹೆಚ್ಚ.
ಹಾ.
ನಾವೇನ್ ಮಾಡ್ಲಕ್ ಬಂದೀವು?
ಹಾ.
ಅವ್ವ ಹೆಚ್ಚ.
ಅವ್ವ ಹೆಚ್ಚ.
ಗಣಮಾಗ ಕೂತ್ಕೊಂಡ ಸೀರೆ ಉಡಬಾರದು.
ಹಾ.
ಇದನ್ನ ಹೇಳಿ ನಿನಗನ.
ಹಾ ಹಾ.
ಸೀರೆ ಉಟ್ಟದ ಸುಳ್ಳೈತೆ, ಸುಳ್ಳು ಮಾಡಿ ಕೊಟ್ಟು ಹೋಗತ್ತೇಳಿನಿ.
ಅದೆಂದೂ ಸುಳ್ಳಾಗಂಗಿಲ್ಲ, ಅದು ಊಟದ ಖರೆ ಐತಿ, ಸುಳ್ಳು ಹೆಂಗ ಆಕತಿ?
ಇವು ಸುಳ್ಳು ಮಾಡ್ಲಕ್ಕೆದ್ದಾನೆ ಹೆಂಗ?
ಹಾ ಹಾ.
ನಾವು ಸೀರೆ ಉಟ್ಟದೀವ್ ಖರೆ, ನಿಮ್ಮ ಸಂಬಂಧ ನಾವು ಉಟ್ಟದೀವ್ ಅಂತ ಹೇಳತ್ತೇನ.
ಊಟದಿವ್ ಖರೆ. ನಮ್ಮ ಸಂಬಂಧ ಏನ್ ಬೇಕಾದ್ ಮಾಡ್ತಾನ ನಾವು.
ನನ್ನ ಸಂಬಂಧ ನೀ ಸೀರೆ ಉಡ್ತಿ ಅಂದ್ರೆ ನೀವು ದೊಡ್ಡವಲ್ಲ, ಸೀರೆ ಉಟ್ಟವ ದೊಡ್ಡವಲ್ಲ, ಕೂತು ಉಡಿಸ್ತಾಳ ಆಕಿ ದೊಡ್ಡಾಕಿ.
ಹಾ. ಹಾ ಹಾ. ಹಾ ಹಾ ಹಾ.
ನನ್ನ ಸಂಬಂಧ ನೀ ಸೀರೆ ಉಡ್ತಿ ಅಂದ್ರೆ ನಿನ್ನ ಪಾರ್ಟಿ ಬಿತ್ತಿದಿಗೆ.
ಹಾ.
ನೀವ್ ಯಾನ್ಯಾಕ್ ಮಾಡ್ಕೋರಿ ಅಕ್ಕ, ನಾವು ಸೀರೆ ಉಟ್ಟಿಲ್ಲ ಅಂತ ಸಿದ್ಧಾಂತ ಕೊಡ್ಬೇಕಾಗಿತ್ತು.
ಖರೆ, ಮತ್ತೊಂದು ಬ್ಯಾರೆ ಅಂದ ನಾವು.
ಏನ?
ಹೆಂಗ್ರಿ?
ಮ್ಯಾಲ ಸೀರೆ ಊಟದಿವ್ ಖರೆ, ಒಳಗಿನ ಜೋಡ್ನ ಏನು ಬದಲಾಗ್ಯಾವ ನಮ್ಮ
ಹಾ, ಒಳಗ್ ಜೋಡ್ನ ಏನ್ ಬದಲಾಗ್ಯಾವ ಅಂತ ಕೇಳ್ತಾನ್ರಿ ಅವ.
ಇವನ ದಗದ್ ಹಿಂಗೈತಿತ್ತಿರಿ. ಸೀರೆ ಉಟ್ಟದಿವ್ ಖರೆ, ಒಳಗೇನ ಫರಕ್ ಆಗೈತಿ ಅನ್ನತನತಿಯ.
ಮತ್ತೊಬ್ಬ ಯಾವ ಅದನ್ನೊಂದು ಹೇಳ್ಯಾನ ಗೊತ್ತೈತೆ ನಿನಗ?
ಏನ್ರಿ?
ಒಬ್ಬ ಅವ ಯಾವ ಜೋಕುಮಾರ ಸ್ವಾಮಾನ್ಯ ಜಾಲಿಕಾಯಿ ಬಡಿತಿದ್ದತ್ತ.
ಹಾ, ಸ್ವಾಮಾಲ್ಯ ಜಾಲಿಕಾಯಿ ಬಿಡ್ತಿದತ್ರಿ ಅವ್ರಿ.
ಎಲ್ಲ ಹುಚ್ಚಿಟ್ಸಾವ ಎಲ್ಲ ಹಿಂಗ್ ಮಾಡಿ ಜಾಗ ಎಲ್ಲ.
ನಾಲ್ಕು ದುಡ್ಡು ತಗೊಂಡು ಊರ್ ಹಾದಿಗಡ್ಸಿ ಹೋಗಾವ್ರಿ ಇವ್ರಿ.
ಇರ್ಲಿ ಇರ್ಲಿ, ಬಾಳ ಪಾಡಾಗೈತಿ.
ಹಾ ರೀ.
ಹಾ.
ಜೋಕುಮಾರ್ ಇದ್ದತ್ತ, ಸಾಮಾನ್ ಇತ್ತತ್ತ ಒಂದು ಮಾರ ಸೊಂಟಕ್ಕೆ ಸೂತಿ ತಿರುಗಾಡ್ತಿದ್ದತ್ತ.
ಅದ್ರಲ್ಲಿ ಹಾ
ಸಾಮಾನಲ್ಲೇ ಜಾಲಿಕಾಯಿ ಬಡಿತಿದ್ದತ್ತ.
ಹಾ ಹಾ.
ಸುಮ್ಮಂದು ವಿಚಾರ ಮಾಡೋಣ್ರಿ, ಭಾಳ ಏನು ಬೇಡ.
ಹಾ ಹಾ.
ಅಲ್ಲಿದಲ್ಲಿ ಮಾತು ಮುರಿದು ಕೊಡುನು. ಹಾ, ಜೋಕುಮಾರ ತನ್ನ ಸಾಮಾನ್ಯ ಜಾಲಿಕಾಯಿ ಬಡಿತಿದ್ದ ಕಬಲು ಕೊಡುನು.
ಹಾ ಹಾ.
ಇಲ್ಲಿ ನಮ್ಮ ಬೇನ ಗಿಡದಾಗ ಬೇನಕಾಯಿ ಆಗ್ಯಾವ್ರಿ.
ಆಗ್ಯಾವಲ್ಲ ಇಲ್ಲೇ.
ಕಣದ ಲಕ್ಷ್ಮಣ, ನೀನು ಗನಮಾಗದಿ.
ನಿಂದು ಸಾಮಾನು ಐತಿ.
ನಿನ್ನ ಸಾಮಾನ್ಯ ಬೇನಕಾಯಿ ಬಡದು ತೋರ್ಸು ನೋಡುನು, ಆಯ್ತು.
ಇಲ್ಲ ಇಲ್ಲ, ಇವನ್ ಬೇನ್ಕಾಯಿ ಬಡಿದ್ ಬೇಡ.
ಜಾಲಿ ಗಿಡ ಮುಳ್ಳು ಇತ್ತು ಕರ, ಇದೇನ ಮುಳ್ಳು ಇಲ್ಲ.
ಇವ ಬೇನ್ಕಾಯಿ ಬಡಿದ್ ಬೇಡ ಇವ್.
ಹಾ.
ಇವನ್ ಬಾರಿಕಾಯಿ ಬಡಿಲಾಕ ಸಿಕ್ಕೊಂಡ್ಕೊಂಡ್ರಿ ಅಲ್ಲೇ.
ಬಾರಿಕಾಯಿ ಬಿಡ್ಯಾಕ ಹಚ್ಚುಲ್ರಿ. ಸಿಕ್ಕೊಂಡ್ರಿ ಬಾರಿ ಗಿಡದಾಗ್ರಿ.
ಎಲ್ಲಿ ಹುಚ್ಚರ ಆಟ ತಂದ ನಾವು.
ಅಲ್ಲ. ಅವ್ ಜಾಲಿಕಾಯಿ ಬಡಿತಿದ್ದ, ಅವ್ ಪೇರುಕಾಯಿ ಹರಿತಿದ್ದ, ಏನು ತಂದದ ಇದನ್ನ ಸುದ್ದಿ?
ಹಾ ಹಾ.
ಅವ್ ಜಾಲಿಕಾಯಿ ಬಡಿತಿದ್ದಂದ್ರ ನೀಟ್ ಬೇನಕಾಯಿ ಬಡ ತೋರ್ಸು.
ಏನ್ ಬಿಡ್ತಾನು?
ಇದು ಹೆಂಗಾಗೈತಿ ಗೊತ್ತೇನ್ರಿ?
ಹಾ.
ಕಣದಾಳಕ್ ಲಕ್ಷ್ಮಣ ಮಾಡೋದಗದ.
ಹಾ.
ಕಣದಾಳ ಲಕ್ಷ್ಮಣನ ಅಂತವ ಮನ್ಯಾಗ ಒಂದು 10 ದನ ಸಾಕಿದ್ದತ್ರಿ.
ಹತ್ತು ಗೊತ್ತಲ್ಲ ತಗದ.
ಹಾ, ಹತ್ಕೋತಾರ್ರಿ ಮತ್ತ ದನಗಳ ದಗದ್ರಿ ಈಗ್ರಿ.
10 ದನ ಸಾಕಿದ್ದತ್ತ.
ಹಾ ಹಾ.
ಒಂದ್ ಅಗದಾತತ್ರಿ ಮನ್ಯಾ.